ನಮಸ್ತೆ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನ ನವರಾತ್ರಿಯ ವಿಶೇಷತೆಗಳೇನು ಅನ್ನೋದನ್ನು, ದೇವಿಯ ಕೆಲವು ಮಹಿಮೆಗಳನ್ನು ನಾವು ತಿಳ್ಕೊತಾ ಹೋಗೋಣ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗಾ ದೇವಿ ನಮೋಸ್ತುತೆ. ದುರ್ಗಾ ದುರ್ಗತಿ ನಾಶಿನಿ ಅಂದರೆ ನಮ್ಮಲ್ಲಿರುವಂತಹ ದುರ್ಗತಿಗಳನ್ನು, ಕಷ್ಟಗಳನ್ನು, ಸಂಕಟಗಳನ್ನು ಯಾರು ನಿವಾರಣೆಯನ್ನು ಮಾಡ್ತಾರೋ ಅಂತಹ ಶಕ್ತಿ ಸ್ವರೂಪಿಣಿಗೆ ನಾವು ದುರ್ಗಾ ಅಂತ ಕರಿತೀವಿ. ಅದು ನಮ್ಮ ಜನನ ಕಾಲದಲ್ಲಿರುವಂತಹ ಗ್ರಹದೋಷಗಳಿಂದಾಗಿರಬಹುದು, ಅಥವಾ ಮುಂದೆ ಯಾರಾದರೂ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಕೆಟ್ಟ ಶಾಪದಿಂದಾಗಿರಬಹುದು, ಕೆಟ್ಟ ನುಡಿಗಳಿಂದಾಗಿರಬಹುದು, ಪೂರ್ವಾರ್ಜಿತ ಕರ್ಮಫಲದಿಂದಲೂ ಆಗಿರಬಹುದು. ಯಾವುದೇ ರೀತಿಯ ದುರ್ಗತಿಗಳನ್ನು, ಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಮಾತೃಸ್ವರೂಪಿಣಿಯೇ, ಶಕ್ತಿ ಸ್ವರೂಪಿಣಿಯನ್ನು ನಾವು ದುರ್ಗಾ ಅಂತ ಕರಿತೀವಿ. ಈ ನವರಾತ್ರಿಯಲ್ಲಿ ವಿಶೇಷವಾಗಿ ದುರ್ಗಾ ಸಪ್ತಶತಿ ಪಾರಾಯಣ, ಇದನ್ನು ಚಂಡಿ ಅಂತಲೂ ಕರೀತಾರೆ, ಚಂಡಿಯಾಗ ಅಂತ ಕರೀತಾರೆ, ಇದನ್ನು ದೇವಿ ಮಹಾತ್ಮೆ ಅಂತಲೂ ಕರೀತಾರೆ. ಮಾರ್ಕಾಂಡೇಯ ಪುರಾಣದಲ್ಲಿ ಅಂತರ್ಗತವಾಗಿ ಬರುವಂತಹ 700 ಶ್ಲೋಕಗಳನ್ನು ಒಳಗೊಂಡ ಒಂದು ಸನ್ನಿವೇಶ ಗ್ರಂಥ. ಇದರಿಂದ ಇದನ್ನು ದುರ್ಗಾ ಸಪ್ತಶತಿ ಅಂತ ಕರಿತೀವಿ. ಸಪ್ತ ಅಂದರೆ 7, ಶತ ಅಂದರೆ 100, ಸಪ್ತಶತಿ ಅಂದರೆ 700. ಇದರಲ್ಲಿ ಮಾರ್ಕಂಡೇಯ ಋಷಿಗಳು ಕೌಷ್ಟಿಕೆ ಎನ್ನುವಂತಹ ಋಷಿಗೆ ಹೇಳಿದಂತಹ ಒಂದು ಕಥಾರೂಪ, ದುರ್ಗಾದೇವಿಯ ಮಹಿಮೆಯನ್ನು ಕಥಾರೂಪದಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಆ ವಿಚಾರ ಏನು ಅಂತ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಇದರಲ್ಲಿ ದೇವಿ ಕವಚ ಬರುತ್ತೆ, ಅದಾದಮೇಲೆ ಅರ್ಗಲಾ ಸ್ತೋತ್ರ ಬರುತ್ತೆ, ಆಮೇಲೆ ಕೀಲಕ ಮಂತ್ರ ಬರುತ್ತೆ, ಅದಾದಮೇಲೆ ನವಾವರಣ ಮಂತ್ರ. ಇದೆಲ್ಲವೂ ಆದ ಮೇಲೆ ಬರೋವಂಥದ್ದು ದುರ್ಗಾ ಸಪ್ತಶತಿ. ಇದನ್ನ ಕಲಿಬೇಕು ಅಂದರೆ ಇದಕ್ಕೆ ಗುರುಮುಖೇನ ಉಪದೇಶ ಆಗಬೇಕು. ಇದಕ್ಕೆ ಹಲವಾರು ಮಾರ್ಗಗಳಿದೆ. ಎಲ್ಲರಿಗೂ ಎಲ್ಲ ಕಾಲದಲ್ಲೂ ಸುಲಭವಾಗಿ ಸಿಗುವಂಥದ್ದು ಅಂದರೆ ಲಲಿತಾ ಸಹಸ್ರನಾಮ. ಇದನ್ನು ಯಾರು ಬೇಕಾದ್ರೂ ಯಾವುದೇ ಸಮಯದಲ್ಲೂ ಬೇಕಾದ್ರೂ ನಿಷ್ಕಲ್ಮಶ ಮನಸ್ಸಿನಿಂದ ಒಂದೇ ಭಕ್ತಿಯಿಂದ ಆ ದೇವಿಯನ್ನು ಮನದಲ್ಲಿ ಧ್ಯಾನಿಸಿ ಹೇಳ್ತಾ ಹೋದರೆ ದೇವಿ ಖಂಡಿತ ಒಲಿದು ನಿಮ್ಮ ಕಷ್ಟಗಳನ್ನು, ಎಲ್ಲರ ಕಷ್ಟಗಳನ್ನು ಪರಿಹಾರವನ್ನು ಮಾಡ್ತಾಳೆ.
ಮುಂದೆ ಇದರ ಸನ್ನಿವೇಶಗಳು ಏನೇನು ಅನ್ನೋದನ್ನು ನೋಡೋಣ. ಸಾವರ್ಣಿಕ ಮನ್ವಂತರದಲ್ಲಿ ಸುರತ ಮಹಾರಾಜ ಎನ್ನುವಂಥ ಮಹಾರಾಜ ತನ್ನ ಪ್ರಜೆಗಳನ್ನು ತನ್ನ ಮಕ್ಕಳ ಹಾಗೆ ತುಂಬ ಸುಖವಾಗಿ ನೋಡ್ಕೊಂಡಿರ್ತಾನೆ. ತುಂಬ ಒಳ್ಳೆಯ ರಾಜ ಅಂತಲೂ ಹೆಸರು ಪಡೆದಿರ್ತಾನೆ, ಮಹಾಶೂರನೂ ಕೂಡ ಆಗಿರ್ತಾನೆ. ರಾಜ ಅಂದಮೇಲೆ ಶತ್ರುಗಳಿರೋದು ಸಹಜ, ಅವನಿಗೂ ಕೂಡ ಶತ್ರುಗಳಿರ್ತಾರೆ. ಅವ್ರ ಹೆಸರು ಕೋಲಾ ವಿಧ್ವಂಸಿಗಳು ಅಂತ. ಅವ್ರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ರೂ ಕೂಡ ಮಂತ್ರಿಗಳ, ಸೇನಾಪತಿಗಳ, ದುಷ್ಟರ ಕೈಚಳಕದಿಂದ ಇವನು ಕೋಲಾ ವಿಧ್ವಂಸರ ನಡುವೆ ನಡೆದಂತಹ ಯುದ್ಧದಲ್ಲಿ ಇವನು ಪರಾಭವನಾಗ್ತಾನೆ. ಇವನು ಸೋತು ಅಲ್ಲಿಂದ ಒಂದು ಕುದುರೆಯನ್ನು ಏರಿ ಕಾಡಿನ ದಾರಿಯಲ್ಲಿ ಬರ್ತಾನೆ. ಅಲ್ಲೊಂದು ನದಿ ಇರತ್ತೆ. ತುಂಬ ದುಃಖದಲ್ಲಿರ್ತಾನೆ, ಬೇಜಾರಾಗಿರತ್ತೆ, ಸೋತು ಹೋಗ್ಬಿಟ್ನಲ್ಲ ನಾನು ಅಂತ. ಅಲ್ಲಿ ಬಂದು ಕೈ ಕಾಲು ಮುಖ ತೊಳ್ಕೊಂಡು ಸ್ವಲ್ಪ ನೀರನ್ನು ಕುಡಿದು ಒಂದು ಮರದ ಕೆಳಗೆ ವಿಶ್ರಮಿಸ್ಕೊಳ್ತಾ ಇರ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ತಾನೇ ತಾನಾಗಿ ಯೋಚನೆಗಳು ಬರ್ತಾ ಇರತ್ತೆ. ಇವತ್ತು ನಾನು ಎಷ್ಟು ಚೆನ್ನಾಗಿ ನನ್ನ ಪ್ರಜೆಗಳನ್ನು ಸಾಕ್ತಾ ಇದ್ದೆ, ಇವತ್ತು ವಿರೋಧಿಗಳು ಎಲ್ಲ ನನ್ನ ರಾಜ್ಯವನ್ನು ವಶಪಡಿಸ್ಕೊಂಡ್ಬಿಟ್ರು, ನನ್ನ ಪಟ್ಟದ ಕುದುರೆ ಹೇಗಿರಬಹುದು, ನನ್ನ ಪಟ್ಟದ ಆನೆ ಹೇಗಿದೆ, ನನಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇದ್ದಂತಹ ಸಾಮಂತರು ಇವತ್ತು ನನ್ನ ವಿರೋಧಿಗಳಿಗೆ ಕಪ್ಪ ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ. ಹೀಗೆ ಆಲೋಚನೆಗಳು ಅವನಿಗೆ ತನಗೆ ತಾನಾಗೆ ಬರ್ತಾ ಇರತ್ತೆ. ಅದೇ ಸಮಯಕ್ಕಲ್ಲಿಗೆ ಮತ್ತೊಬ್ಬ ವ್ಯಕ್ತಿ ಅದೇ ದಾರಿ ಮಾರ್ಗವಾಗಿ ಬರ್ತಾನೆ. ಅವನ ಹೆಸರು ಸಮಾಧಿ ಅಂತ ಇವರು ಪರಿಚಯ ಮಾಡ್ಕೋತಾನೆ. ಒಬ್ರಿಗೊಬ್ರು ಮಾತಾಡ್ಕೋತಾರೆ. ಅವನು ಹೇಳ್ತಾನೆ, ನನ್ನ ಹೆಸರು ಸಮಾಧಿ ಅಂತ, ನಾನು ಆಗರ್ಭ ಶ್ರೀಮಂತ, ನಾನು ಶ್ರೇಷ್ಠಿ, ಬಹುದೊಡ್ಡ ವ್ಯಾಪಾರಿ. ಆದರೆ ನನ್ನ ಹೆಂಡತಿ ಮಕ್ಕಳು ನನ್ನಲ್ಲಿರುವಂಥ ಆಸ್ತಿಗೋಸ್ಕರ, ಹಣಕ್ಕೋಸ್ಕರ ನನ್ನನ್ನು ಚೀತು ಅಂತ ಉಗಿದು ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ, ನಾನು ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನಿಗೂ ಆಲೋಚನೆ ಬರುತ್ತೆ, ಈಗ ನನ್ನ ಹೆಂಡತಿ ಹೇಗಿರ್ಬೋದು, ನನ್ನ ಮಕ್ಕಳು ಹೇಗಿರಬಹುದು, ನನ್ನ ಬಿಸ್ನೆಸ್ ಹೇಗೆ ನಡೀತಾ ಇರಬಹುದು ಅನ್ನೋ ಆಲೋಚನೆಗಳು ಬರುತ್ತೆ. ಇಬ್ಬರು ಹೀಗೆ ಮಾತಾಡ್ಕೊಂಡು ಕಾಡಿನ ದಾರಿಯಲ್ಲಿ ಮುಂದೆ ಬರ್ತಾರೆ. ದೂರದಲ್ಲಿ ಅವ್ರಿಗೊಂದು ಋಷಿಯ ಆಶ್ರಮ ಕಾಣುತ್ತೆ. ಅಲ್ಲಿ ಹೋಗ್ತಾರೆ. ಸುಮೇಧ ಎನ್ನುವಂಥ ಋಷಿ ಆಶ್ರಮದಲ್ಲಿರ್ತಾರೆ. ಋಷಿಗಳು ಇವರನ್ನ ನೋಡಿ ಅವರಿಗೆ ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟು, ಹಣ್ಣು ಹಂಪಲುಗಳನ್ನು ಕೊಟ್ಟು ವಿಶ್ರಮಿಸ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಹಾಗೆ ಮಾತಾಡ್ತಾ ಗುರುಗಳನ್ನು ಇವ್ರು ಕೇಳ್ತಾರೆ, ಗುರುಗಳೇ, ಹೀಗೆ ನಮಗೆ ನಾನೊಬ್ಬ ಮಹಾರಾಜ, ನನ್ನ ಹೆಸರು ಸುರತ ಮಹಾರಾಜ, ಆದರೆ ನಾನು ಇವತ್ತು ಪರಾಭವ ಹೊಂದಿ ಇಲ್ಲಿ ಬಂದ್ಬಿಟ್ಟಿದ್ದೀನಿ. ಆದರೂ ನನ್ನ ರಾಜ್ಯ ನನ್ನದಲ್ಲ, ಆದರೂ ಕೂಡ ನನ್ನ ಮನಸ್ಸಿನಲ್ಲಿ ನನ್ನ ರಾಜ್ಯದ ಬಗ್ಗೆ, ನನ್ನ ಪಟ್ಟದ ಆನೆ, ಪಟ್ಟದ ಕುದುರೆ ಬಗ್ಗೆ, ಹಲವಾರು ಆಲೋಚನೆಗಳು ತಾನೇ ತಾನಾಗಿ ಬರ್ತಿದೆ. ಆದರೆ ನಾನು ಅದನ್ನ ಯೋಚನೆ ಮಾಡಬಾರ್ದು, ಯಾಕೆಂದರೆ ಈಗ ರಾಜ್ಯ ನನ್ನದಲ್ಲ, ಆದರೂ ಕೂಡ ಯೋಚನೆ ಬರ್ತಾ ಇದೆ, ಯಾಕೆ ಅಂತ ಕೇಳ್ತಾನೆ. ಹಾಗೆ ಈ ಶ್ರೇಷ್ಠಿ ಹೇಳ್ತಾನೆ, ನನ್ನ ಹೆಸರು ಸಮಾಧಿ ಅನ್ನೋಂಥ ಶ್ರೇಷ್ಠಿ, ನಾನು ಆಗರ್ಭ ಶ್ರೀಮಂತ, ನನ್ನ ಹೆಂಡತಿ ಮಕ್ಕಳು ನನ್ನನ್ನು ಆಸ್ತಿಗೋಸ್ಕರ ನನ್ನನ್ನು ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದಾರೆ. ಆದರೂ ಕೂಡ ಈಗ ಅವ್ರ ಬಗ್ಗೆ ನಾನು ಆಲೋಚನೆ ಮಾಡಬಾರ್ದು, ಆದರೂ ಕೂಡ ನನಗೆ ಅವರ ಆಲೋಚನೆ ಬಗ್ಗೆ, ಅವರ ಬಗ್ಗೆ ನನಗೆ ತಾನೇ ತಾನಾಗಿ ಆಲೋಚನೆಗಳು ಮನಸ್ಸಿನಲ್ಲಿ ಮೂಡ್ತಾ ಇದೆ, ಯಾಕೆ ಹೀಗೆ ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ಇದು ಮನುಷ್ಯನಿಗೆ ಲೋಭ ಮತ್ತು ಮೋಹಗಳು ಉಂಟಾಗಿದೆ, ಅದರಿಂದನೇ ಈ ರೀತಿ ಆಲೋಚನೆಗಳು ಬರೋಕ್ಕೆ ಸಾಧ್ಯ ಅಂತ ಕೇಳ್ತಾನೆ. ಇವರಿಗೆ ಆಶ್ಚರ್ಯ ಆಗುತ್ತೆ, ಏನದು ಲೋಭ ಮತ್ತು ಮೋಹ? ಇದು ಮಾನವರಿಗೆ ಮಾತ್ರ ಇರುವಂಥದ್ದು. ದೇವರ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಎಲ್ಲ ರೀತಿ ವಿದ್ಯೆಗಳನ್ನು ಎಲ್ಲವನ್ನೂ ಕೊಟ್ಟಿದ್ದಾನೆ, ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ಮನುಷ್ಯನಲ್ಲಿರುವಂತಹ ಎರಡು ವಿಶೇಷವಾದ ಗುಣಗಳು ಲೋಭ ಮತ್ತು ಮೋಹ. ಆಗ ಇವ್ನು ಹೇಳ್ತಾನೆ, ನಾವೇನು ತಿಳುವಳಿಕೆ ಇಲ್ಲದೆ ಇರೋರೆಲ್ಲ, ನಮಗೆಲ್ಲ ನಾವು ವಿದ್ಯಾವಂತರು ಬುದ್ಧಿವಂತರು, ನಮಗೂ ತಿಳುವಳಿಕೆ ಅನ್ನೋದಿದೆ, ಆದರೆ ಯಾಕೆ ಹೀಗೆ ಅಂತ. ಆಗ ಋಷಿ ಅಲ್ಲಿ ದೂರದಲ್ಲಿದ್ದಂಥ ಮರದಲ್ಲಿದ್ದಂಥ ಪಕ್ಷಿಯ ಗೂಡನ್ನು ತೋರಿಸಿ ಹೇಳ್ತಾನೆ, ನೋಡಿ ಅಲ್ಲಿರೋ ಅಂತಹ ಆ ಹಕ್ಕಿ ತಾನು ತಿನ್ನಬೇಕಾದಂಥ ಆಹಾರವನ್ನು ತಂದು ತನ್ನ ಮರಿಗೆ ಗುಟುಕು ಕೊಟ್ಟು ಅದು ಸಾಕ್ತಾ ಇದೆ. ಅಂದಮೇಲೆ ಅದಕ್ಕೂ ಕೂಡ ಜ್ಞಾನ ಇದೆ, ತನ್ನ ಮರಿನ ಸಾಕಬೇಕು ಅನ್ನೋ ಜ್ಞಾನ ಅದಕ್ಕೂ ಇದೆ, ಅದಕ್ಕೂ ಕೂಡ ಬುದ್ಧಿ ಇದೆ. ಆದರೆ ಮನುಷ್ಯನಿಗೆ ಲೋಭ ಮತ್ತು ಮೋಹ ಸೇರಿಕೊಂಡು ಈ ರೀತಿ ಆಗ್ತಾ ಇದೆ. ಆಗ ಕೇಳ್ತಾನೆ, ಹಾಗಾದ್ರೆ ಇದು ಯಾಕೆ ಬಂತು, ಇದಕ್ಕೆ ಕಾರಣ ಏನು? ಆಗ ಋಷಿ ಹೇಳ್ತಾನೆ, ಇದಕ್ಕೆ ಮಾಯೇನೇ ಕಾರಣ. ಮಾಯೇನಾ? ಹಾಗಂದ್ರೇನು? ಮಾಯೆ ಅಂದರೆ ಜಗನ್ಮಾತೆನೇ ಮಾಯೆ. ಇವ್ರಿಗಿನ್ನೂ ಆಶ್ಚರ್ಯ ಆಗುತ್ತೆ, ಜಗನ್ಮಾತೆ ಮಾಯೇನಾ, ಇದು ಹೇಗೆ ಸಾಧ್ಯ? ಆಗ ಹೇಳ್ತಾನೆ, ಇದಕ್ಕೆ ಒಂದು ಸನ್ನಿವೇಶವನ್ನ ನಿಮಗೆ ಹೇಳ್ತೀನಿ ಅಂತ ಹೇಳಿ ಇದರಲ್ಲಿ ಬರುವಂತಹ ಕಥೆಯನ್ನು ಮುಂದೆ ಹೇಳ್ತಾ ಹೋಗ್ತಾನೆ. ಅದರಲ್ಲಿ ಮೊದಲಿಗೆ ಬರುವಂತಹದ್ದು ಮಧುಕೈಟಭರ ವಧೆ ಎನ್ನುವಂತಹ ಸನ್ನಿವೇಶ. ಪ್ರಳಯವಾಗಿದೆ, ಇಡೀ ಬ್ರಹ್ಮಾಂಡವೆಲ್ಲ ಜಲಾವೃತವಾಗಿದೆ. ಅಲ್ಲಿ ಮಹಾವಿಷ್ಣು ಆಲದೆಲೆಯ ಮೇಲೆ, ಶ್ರೀಕೃಷ್ಣ ಮಹಾವಿಷ್ಣು ಆಲದೆಲೆಯ ಮೇಲೆ ಯೋಗ ನಿದ್ರೆಯಲ್ಲಿದ್ದಾನೆ. ಆಗ ಅವನ ಕಿವಿಯಿಂದ ಇಬ್ಬರು ದೈತ್ಯರು ಬರ್ತಾರೆ, ಅವರೇ ಮಧು ಮತ್ತೆ ಕೈಟಭರು.
ರಾಕ್ಷಸರು ಸಹಜವಾಗಿ ಯುದ್ಧ ಮಾಡಬೇಕು. ಯಾರ ಜೊತೆ ಯುದ್ಧ ಮಾಡೋದು? ಎಲ್ಲ ಕಡೆ ಬರೀ ನೀರೇ ಇದೆ. ವಿಷ್ಣುವಿನ ನಾಭಿ ಕಮಲದಲ್ಲಿ ಒಬ್ಬ ಕೂತಿದ್ದಾನೆ, ಅವನೇ ಬ್ರಹ್ಮದೇವ. ಅವನ ಹತ್ರ ಯುದ್ಧ ಮಾಡೋಕ್ಕೆ ಹೋಗ್ತಾರೆ. ಬ್ರಹ್ಮನಿಗೆ ಯುದ್ಧ ಮಾಡಿನೇ ಗೊತ್ತಿಲ್ಲ. ಆಗ ಬ್ರಹ್ಮ, ಅಮ್ಮ ತಾಯಿ ಜಗನ್ಮಾತೆ, ನೀನೇ ಗತಿ, ರಕ್ಷಿಸು ಅಂತಾನೆ. ಆಗ ತಾಯಿ ವಿಷ್ಣುವಿನ ಒಳಗೆ ಯೋಗ ನಿದ್ರೆಯಲ್ಲಿ ಇದ್ದಂತಹ ವಿಷ್ಣುವಿನ ಒಳಗೆ ಸೇರಿದ್ದಂತಹ ಜಗನ್ಮಾತೆ ವಿಷ್ಣುವಿಂದ ಹೊರಗೆ ಬರ್ತಾಳೆ. ಆಗ ಮಹಾವಿಷ್ಣುವಿಗೆ ಎಚ್ಚರವಾಗತ್ತೆ. ತಾಯಿ ಯೋಗಮಾಯೆ ಯೋಗ ನಿದ್ರೆಯಲ್ಲಿ ವಿಷ್ಣುವಿನ ಒಳಗೆ ಹೋಗಿ ಸೇರಿದ್ರಿಂದನೇ ವಿಷ್ಣು ಯೋಗ ನಿದ್ರೆ ಹೋಗಲಿಕ್ಕೆ ಸಾಧ್ಯ ಆಯಿತು. ಆ ಮಾಯಾ ರೂಪದಿಂದ ಜಗನ್ಮಾತೆ ಹೊರಗೆ ಬರ್ತಾಳೆ. ವಿಷ್ಣುವಿಗೆ ಎಚ್ಚರವಾಗತ್ತೆ. ಮಧುಕೈಟಭರಿಗೂ ಶ್ರೀಹರಿಗೂ ಘನಘೋರ ಯುದ್ಧವಾಗತ್ತೆ. ಎಲ್ಲಿಯವರೆಗೂ? ಸತತವಾಗಿ 5000 ವರ್ಷಗಳ ಕಾಲ ಯುದ್ಧ ನಡೆಯುತ್ತೆ. ಯಾರೂ ಸೋಲಲ್ಲ, ಯಾರೂ ಗೆಲ್ಲಲ್ಲ. ಆಗ ವಿಷ್ಣು ಮತ್ತೆ ಜಗನ್ಮಾತೆಯನ್ನ ಪ್ರಾರ್ಥನೆ ಮಾಡ್ತಾನೆ, ಅಮ್ಮ ನೀನೇ ಗತಿ, ಕರುಣೆ ಇಟ್ಟು ಕಾಪಾಡು ಅಂತ. ಆಗ ಮತ್ತೆ ಜಗನ್ಮಾತೆ ಮಧುಕೈಟಭರ ಒಳಗೆ ತಾಮಸ ರೂಪದಲ್ಲಿ ಹೋಗಿ ಸೇರ್ತಾಳೆ. ಆಗ ವಿಷ್ಣು ಹೇಳ್ತಾನೆ, ಭಲೆ ಭಲೆ ಮಧುಕೈಟಭರೇ, ಬಹಳ ಚೆನ್ನಾಗಿ ಯುದ್ಧ ಮಾಡಿದ್ದೀರಿ, 5000 ವರ್ಷಗಳ ಕಾಲ ಸತತವಾದ ಯುದ್ಧವನ್ನು ಮಾಡಿದ್ರಿ, ನಿಮ್ಗೇನು ಬೇಕು ಕೇಳಿ, ನಿಮಗೆ ಬೇಕಾದ ವರವನ್ನು ಕೊಡ್ತೀನಿ ಅಂತ. ಆಗ ಮಧುಕೈಟಭರು ಹೇಳ್ತಾರೆ, ಏ ಹರಿ, ನೀನು ಕೂಡ ಚೆನ್ನಾಗಿ ಯುದ್ಧ ಮಾಡಿದೀಯಾ, ನಿನಗೇನು ವರ ಬೇಕು ಹೇಳು, ನಾವೇ ಕೊಡ್ತೀವಿ. ಇದನ್ನು ಹೇಳಿದ್ದು ಅವರಲ್ಲ, ಅವರ ಒಳಗೆ ತಾಮಸ ರೂಪದಲ್ಲಿ ಸೇರಿದಂತಹ ಮಹಾಮಾಯೆ ಜಗನ್ಮಾತೆ ನುಡಿಸಿದಂತಹ ನುಡಿಗಳು. ಆಗ ವಿಷ್ಣು ಹೇಳ್ತಾನೆ, ನನಗೆ ನಿಮ್ಮ ಶಿರಸ್ಸುಗಳು ಬೇಕು. ಆಯಿತು, ಮಾಡಿಕೊಟ್ಬಿಟ್ಟಿದ್ದೀವಿ, ಕೊಡ್ತೀವಿ ತಗೋ, ಆದರೆ ಎಲ್ಲಿ ನೀರಿಲ್ವೋ ಅಲ್ಲಿ ನೀನು ನಮ್ಮ ಶಿರಸ್ಸನ್ನು ತಗೋಬಹುದು ಅಂತ ಹೇಳ್ತಾರೆ. ಯಾಕೆಂದರೆ ಎಲ್ಲ ಕಡೆ ಜಲಾವೃತವಾಗಿದೆ. ಆಗ ವಿಷ್ಣು ಏನು ಮಾಡ್ತಾನೆ, ಅವರಿಬ್ಬರನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಅವರಿಬ್ಬರ ಶಿರಶ್ಛೇದನವನ್ನು ಮಾಡ್ತಾನೆ. ಇಲ್ಲಿಗೆ ಮಧುಕೈಟಭರ ವಧೆ ಎನ್ನುವಂತಹ ಸನ್ನಿವೇಶ ಮುಗಿಯತ್ತೆ. ಈಗ ಮುಂದಿನ ಸನ್ನಿವೇಶವನ್ನು ನೋಡೋದಿಕ್ಕೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನವರಾತ್ರಿಯ 9 ದಿನಗಳಲ್ಲೂ ಒಂದೊಂದು ದೇವಿಯ ಅವತಾರದ ಹೆಸರನ್ನಿಟ್ಟು ಅಲಂಕಾರಗಳನ್ನು ಮಾಡಿ ಪೂಜೆ ಮಾಡ್ತೀವಿ. ಹಾಗೆಯೇ ಪ್ರತಿ ದಿನದ ದೇವಿಯ ಅಲಂಕಾರಕ್ಕೆ ವಿಶೇಷತೆಗೆ ನೈವೇದ್ಯಗಳು ಕೂಡ ಬೇರೆ ಬೇರೆ ಆಗಿರುತ್ತೆ.
ಮೊದಲ ದಿನ ಶೈಲಪುತ್ರಿಯ ಅಲಂಕಾರ. ಶೈಲಪುತ್ರಿಗೆ ಪ್ರಿಯವಾದದ್ದು ಪಾನಕ, ಕೋಸಂಬರಿ, ಸಾಮಾನ್ಯವಾಗಿ ಪೊಂಗಲ್ಲು. ಇನ್ನು ಎರಡನೇ ದಿನ ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯ ಅಲಂಕಾರದಲ್ಲೂ ಕೂಡ ದೇವಿಗೆ ಪಾನಕ, ಕೋಸಂಬರಿ ಜೊತೆಗೆ ಪುಳಿಯೋಗರೆಯನ್ನು ನೈವೇದ್ಯ ಮಾಡ್ತಾರೆ. ಮೂರನೇ ದಿನ ಚಂದ್ರಘಂಟಾದೇವಿ ರೂಪದಲ್ಲಿ ದೇವಿಯನ್ನು ಅಲಂಕರಿಸಿ ಪೂಜಿಸಲಾಗತ್ತೆ. ಆ ದಿನ ಪಾನಕ, ಕೋಸಂಬರಿ ಜೊತೆಗೆ ಕೊಬ್ಬರಿಯ ಅನ್ನ, ತುಪ್ಪದ ಅನ್ನ ಅಂತ ಹೇಳ್ತಾರೆ, ಬೆಲ್ಲ ಮತ್ತು ಪಾಯಸ. ಇನ್ನು ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಅಲಂಕಾರ. ಇವಳಿಗೆ ಪ್ರಿಯವಾದ್ದು ಪಾನಕ, ಕೋಸಂಬರಿ ಜೊತೆಗೆ ಬೆಲ್ಲದ ಅನ್ನ ಅಥವಾ ಶಾಲ್ಯ ಅನ್ನ ಅಂತ ಹೇಳ್ತೀವಿ. ಜೊತೆಗೆ ಉದ್ದಿನ ಬೋಂಡ. ಉದ್ದಿನ ಬೋಂಡ ಅಂದರೆ ವಡೆ ಥರ ತೂತ ಮಾಡಬಾರ್ದು, ಬೋಂಡದ ಥರ ಹಾಗೆ ಕರೆದು ನೈವೇದ್ಯವನ್ನು ಮಾಡಬಹುದು. ಮುಂದೆ ಸ್ಕಂದ ಮಾತಾ. ಸ್ಕಂದ ಮಾತೆಗೆ ಪಾನಕ, ಕೋಸಂಬರಿ ಜೊತೆಗೆ ಬೆಲ್ಲದ ಅನ್ನ ಅಂದರೆ ಶಾಲ್ಯ ಅನ್ನ ಜೊತೆಗೆ ಮೊಸರನ್ನವನ್ನು ಕೂಡ ನೈವೇದ್ಯ ಮಾಡಬಹುದು. ಮುಂದಿನದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಎಲ್ಲರಿಗೂ ಜಗನ್ಮಾತೆ ಎಲ್ಲರಿಗೂ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.